ಇವತ್ತು ತುಮಕೂರು ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಪಾರ್ಲಿಮೆಂಟ್ ಚುನಾವಣೆ ಬಗ್ಗೆ ಪೂರ್ವಭಾವಿ ಸಭೆಯನ್ನು ಕರೆದಿದ್ದಾರೆ ನಮ್ಮ ಇನ್ಚಾರ್ಜ್ ಮಂತ್ರಿಗಳು ಸೊ ಹಾಗಾಗಿ ನಮ್ಮನ್ನೆಲ್ಲ ಕರೆದಿದ್ರೆ ನಾವು ಬಂದಿದ್ದೀವಿ ನಾನು ಆ್ಯಕ್ಚುಲಿ ತುಮಕೂರು ಜ ಇದು ಎಂ ಪಿ ವಿಚಾರದಲ್ಲಿ ಕುಣಿಗಲ್ಲು ಸೇರೋದಿಲ್ಲ ನೋಡೋಣ ಎಲ್ಲರೂ ಎಲ್ಲರೂ ಮಾತಾಡ್ತಾರೆ ಎಲ್ಲ ಹಿರಿಕರಿದ್ದಾರೆ ಯಾವ ರೀತಿ ಏನೇನು ಒಂದೊಂದು ಡಿಸ್ಕಶನ್ ಕಾರ್ಯಕರ್ತರುಗಳಿದ್ದಾರೆ ಹಾಂ ಕಾರ್ಯಕರ್ತರುಗಳಿದ್ದಾರೆ ಎಲ್ಲರೂ ಒಂದು ಏನೇನು ಯಾರ್ಯಾರ್ದು ಸಜೆಷನ್ ತೊಗೊಳಕ್ಕೋಸ್ಕರನೇ ಇವಾಗ ಕೃಷ್ಣ ಬೈರೇಗೌಡರು ಸರ್ ಇದ್ದಾರೆ ಸೊ ಅವರು ಎಲ್ಲರೂ ಡಿಸಿಷನ್ ಏನೇನು ಆಗುತ್ತೆ ನೋಡೋಣ ಇನ್ನೂ ಯಾರು ಏನು ಯಾರಿಗೂ ಬಿಟ್ಕೊಟ್ಟಿಲ್ಲ ವಿಚಾರಧಾರೆಗಳು ಭಾಳಷ್ಟು ಜನ ಆಕಾಂಕ್ಷಿಗಳು ಇದ್ದಾರೆ ಅವರೆಲ್ಲರನ್ನೂ ಅವರ ವಿಚಾರಧಾರೆಗಳನ್ನೆಲ್ಲ ತೆಗೆದುಕೊಂಡು ಡಿಸೈಡ್ ಮಾಡೋಣ ಭಾಳಷ್ಟು ಜನ ಇದ್ದಾರೆ ಎಲ್ಲ ಹೇಳ್ತೀನಿ ಮೀಟಿಂಗ್ ಆದ್ಮೇಲೆ ಎಲ್ಲರಿಗೂ ಹೇಳ್ತೀವಿ ನಾವು ಸಿ ಆ ವಿಚಾರದಲ್ಲಿ ಒಂದು ನಾನು ಒಬ್ಬ ವೈದ್ಯನಾಗಿ ಹೇಳೋಂಥದ್ದು ಮಾತು ಈಗ ನಮಗೆ ಜಾತಿ ಧರ್ಮ ಬೇರೆ ಯಾವುದು ಗೊತ್ತಿಲ್ಲ ನಮಗೆ ಅವರವರ ಜಾತಿಗಳು ಅವರವರ ಪದ್ಧತಿಗಳನ್ನು ಮಾಡೋವಂಥ ಸ್ವತಂತ್ರದ ವಾತಾವರಣನ ನಿರ್ಮಾಣ ಮಾಡಿಕೊಡೋಂಥದ್ದು ಕಾಂಗ್ರೆಸ್ಸಿನ ಸಿದ್ಧಾಂತ ಸೊ ಆ ವಿಚಾರದಲ್ಲಿ ಹಿಂದೆ ಬಿ ಜೆ ಪಿಯವರು ನಿಮಗೆ ಗೊತ್ತಿದೆ ಕಮ್ಯುನಲ್ ಪಾರ್ಟಿಯ ಚಿಂತನೆ ಇರೋಂಥವರು ರೈಟ್ ವಿಂಗಿನ ಮನಸ್ಥಿತಿ ಇರೋಂಥವ್ರು ಸೊ ಹಾಗಾಗಿ ನಾವು ಅವ್ರು ಮಾಡಿದಂಥ ಭಾಳಷ್ಟು ಕಾನೂನುಗಳನ್ನ ಹಿಂಪಡಿತಾ ಇರೋಂಥದ್ದು ಭಾಳಷ್ಟು ಸಂತೋಷ ಅಂತ ಹೇಳಲಿಕ್ಕೆ ನನಗೆ ಆ ಟೆಕ್ ಕೋರ್ಟಲ್ಲಿ ಏನಿದೆ ನನಗೆ ಅದು ಬಗ್ಗೆ ಐಡಿಯಾ ಇಲ್ಲ ನನಗೆ ಕೋಟಲ್ ಏನಿದೆ ಅದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ ಅದು ಇದು ಅಲ್ಲ ನಾನು ಇನ್ನೊಂದು ಹೇಳಲ್ಲ ನಾನು ಸಿ ಭಾಳಷ್ಟು ವಿಚಾರಧಾರೆಗಳು ಹಿಂದೆ ಕನ್ವೆನ್ಷನಲ್ ಅಂತ ಏನಂತಾರೆ ಬಂದಿರೋಂಥದ್ದನ್ನು ಯಾಕೆ ಡಿಸ್ಟರ್ಬ್ ಮಾಡ್ತಾ ಇದ್ದೀರಾ ಏನು ನಿಮಗೆ ಅದರಿಂದ ತೊಂದರೆ ಆಗಿರೋದು ಯಾರು ಹೇಳಿದರು ಯಾರು ಇದನ್ನು ತೊಂದರೆ ಮಾಡಕ್ಕಿದ್ದರು ಇದಾರೋ ಬಿ ಜೆ ಪಿಯವರು ರಾಜಕೀಯ ಉದ್ದೇಶಕ್ಕೋಸ್ಕರ ಒಂದು ಧರ್ಮದ ವಿರುದ್ಧ ಮಾತಾಡಲಿಕ್ಕೋಸ್ಕರ ಒಂದು ಪ್ರಯತ್ನ ಅಷ್ಟೇ ನಾವು ಆ ವಿಚಾರದಲ್ಲೆಲ್ಲ ನಾವು ಮ ಬಂದ್ರಿಂದ ಸಹಮತ ಇಲ್ಲ ಅಂತ ಹೇಳ್ಕೊಂಡು ಬಂದಿದ್ದೀವಲ್ಲ ಸರಿ ನೀವು ನಾವು ನೋಡಿರಿ ಎಲ್ಲಾರಿಗೂ ರಕ್ಷಣೆ ಕೊಡಕ್ಕಿದ್ದೀವಿ ಯಾರಿಗಾರ ಬೇರೆಯವ್ರಿಗೆ ಯಾರಿಗಾರ ತೊಂದರೆ ಆಗಿದೆ ಅಂತ ನಮ್ಮ ಗಮನಕ್ಕೆ ತಗೊಂಬನ್ರಿ ನಾವು ನಿಂತ್ಕೊತೀವಿ ಎಲ್ಲರ ರಕ್ಷಣೆಗೂ ಕಾಂಗ್ರೆಸ್ ಪಕ್ಷ ಇದೆ ನಾವು ಗೌರವ ಕೊಡ್ತೀವಿ ಕಾನೂನು ಕಾನ್ಸ್ಟಿಟ್ಯೂಷನಲ್ಲೂ ಗೌರವ ಕೊಡೋವಂಥ ಒಂದು ಹಿನ್ನೆಲೆಯಲ್ಲಿ ಬಂದಿರೋಂಥವ್ರು ನಮ್ಮ ಸಿದ್ಧಾಂತನೇ ಒಂದು ವಿಚಾರನ ನಿಮ್ಮೆಲ್ಲರ ಮುಂದೆ ಇಡ್ತೀವಿ ಯಾವುದಾರು ಒಂದು ಕಮ್ಯುನಿಟಿಗೆ ಒಂದು ಧರ್ಮಕ್ಕೆ ಏನಾರು ತೊಂದರೆ ಆದರೆ ಆ ವಿಚಾರಕ್ಕೆ ರಕ್ಷಣೆಗೆ ಬರೋವಂಥ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ ಅಂತ ಹೇಳಲಿಕ್ಕೆ ಇಚ್ಛೆ ಸಿ ಅದು ನಾನು ಅದು ವಿಚಾರದಲ್ಲಿ ನಾನು ಆಕಾಂಕ್ಷಿದ್ದಾರೆ ಅಲ್ಲ ನನಗೆ ಯಾವ ನಿಗಮ ಮಂಡಳಿಗೂ ನಾನು ಅಪೇಕ್ಷೆ ಪಟ್ಟೋನಲ್ಲ ಸೊ ಹಾಗಾಗಿ ಯಾರ್ಯಾರಿಗೆ ಅವ ಆಸೆಗಳಿದೆ ಅದನ್ನು ಪಾರ್ಟಿಯಲ್ಲಿ ಹೇಳ್ಕೊಂಡಿದ್ದಾರೆ ಆಮೇಲಿಂದ ಪಾರ್ಟಿಯವರು ನಿರ್ಧಾರ ತೆಗೆದುಕೊಳ್ತಾರೆ ನನ್ನಲ್ಲಿ ಒಂದು ಮನಸ್ಸಲ್ಲಿ ಇದ್ದಿದ್ದೇನು ಅಂತಂದರೆ ಕಾರ್ಯಕರ್ತರು ಜೊತೆಗೆ ಸೇರಿಸಿ ಕೊಡೋಂಥ ವಿಚಾರ ನನಗೂ ಭಾಳಷ್ಟು ಅದ್ರ ಬಗ್ಗೆ ಚಿಂತನೆ ಇದ್ದಿದ್ದನ್ನು ನಾನು ಪಾರ್ಟಿ ಫಾರಮಲ್ಲಿ ಹೇಳ್ಕೊಂಡಿದ್ದೀನಿ ನೋಡೋಣ ಮುಂದಕ್ಕೆ ಏನು ಅವ್ರ ನಿರ್ಧಾರ ಹೈಕಮಾಂಡ್ರು ಏನು ತೊಗೋತಾರೆ ನಿರ್ಧಾರ ಅನ್ನೋದನ್ನು ಆ ಥರ ಅಲ್ಲ ಶಾ ಒಂದು ಅನುಭವ ಬೇಕಲ್ಲ ಮಾಡಲಿಕ್ಕೆ ಅದನ್ನು ಅನುಭವ ಕೊಡಬೇಕು ಅದು ಆಮೇಲಿಂದ ಎಲ್ಲ ಕೆಲಸನೂ ಎಲ್ಲರೂ ಮಾಡೋಕ್ಕಾಗಲ್ಲ ಸೊ ಶಾಸಕರು ಒಳಗೊಂಡಂತೆ ಎಲ್ಲರಿಗೂ ಕೊಡಿ ಅಂತ ಕೇಳ್ತಾಯಿದ್ವಿ